Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾಘ ಮಾಸದಲ್ಲಿ ಗುರುವಾರ ನವಮಿಯ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗುರುವಾರ ಅಂದರೆ ನಾವು ಯಾವಾಗಲೂ ನಮ್ಮ ಲೈಫಲ್ಲಿ ಗುರುಬಲ ಹೆಚ್ಚಾದರೆ ಬಯಸಿದ್ದೆಲ್ಲ ಸಿಗುತ್ತೆ, ನಮಗೆ ಅಷ್ಟೈಶ್ವರ್ಯಗಳು ಕೂಡ ಕೂಡಿ ಬರುತ್ತೆ. ಏನು ಕಳ್ಕೊಂಡಿರ್ತೀವೋ ಅದನ್ನು ಗಳಿಸ್ಕೊಳ್ಳುವ ಒಂದು ಅದೃಷ್ಟ ಅನ್ನೋದು ನಮಗೆ ಸಿಗುತ್ತೆ. ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಈ ಪರಿಹಾರ ಒಂದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬಹುದು. ಸಾಲಗಳ ಸಮಸ್ಯೆ, ನೀವು ಪ್ರೀತಿಸಿದಂಥ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗಿದ್ದರೆ ಅಥವಾ ಕಾರಣಾಂತರಗಳಿಂದ ಎಲ್ಲೋ ಯಾವುದೋ ಸಂಬಂಧಗಳು ದೂರ ಆಗಿಬಿಟ್ಟಿದೆ, ಅವರು ನಮಗೆ ಬಹಳ ಮುಖ್ಯ, ಅವರು ನಮ್ಮ ಜೊತೆ ಮತ್ತೆ ಬಂದರೆ ಸಾಕು ಅಂತ ಹೇಳುವಂಥ ಸಂಬಂಧಗಳು, ಹಾಗೆ ಕಳೆದುಕೊಂಡಿರುವ ವಸ್ತುಗಳನ್ನು ಮತ್ತೆ ಪಡ್ಕೊಳ್ಳೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ಗುರುವಾರ ಮಾಡ್ಕೊಳ್ಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ನೀವು ಈ ಪರಿಹಾರವನ್ನು ತಪ್ಪದೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡಿಕೊಂಡಾಗ ನೀವೇನು ಕೇಳ್ಕೊಳ್ತೀರ ನೋಡಿ, ಅದು ನಿಮಗೆ ಸಿಗುವಂಥ ಎಲ್ಲ ಯೋಗಗಳು ಕೂಡಿ ಬರುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ನಮಗೆ ಹಳದಿ ಬಟ್ಟೆ ಬೇಕಾಗುತ್ತೆ. ನೀವು ಗುರುವಾರಗಳ ಸಮಯದಲ್ಲಿ ಯಾವಾಗಲೂ ಅಷ್ಟೇ ಹಳದಿ ಕಲ್ಲರಲ್ಲಿರುವಂಥ ವಸ್ತುಗಳನ್ನು ಯಾವುದೋ ಒಂದು ರೂಪದಲ್ಲಿ ದಾನ ಮಾಡೋದ್ರಿಂದ ನಿಮಗೆ ಗುರುಬಲ ಹೆಚ್ಚಾಗುತ್ತೆ. ಆ ಗುರುಬಲ ಹೆಚ್ಚಾದಾಗ ನಮಗೆ ನಮ್ಮ ಕನಸಲ್ಲೂ ಕೂಡ ನಾವು ಊಹೆ ಮಾಡಿರೋದಿಲ್ಲ, ಇರುವಂಥ ಒಂದು ಸ್ಥಿತಿ ವ್ಯಥೆ ಯಾವ ಥರ ಇರುತ್ತೆ ಅದಕ್ಕಿಂತ ನೂರು ಪಟ್ಟು ಉತ್ತಮವಾದ ಬೆಳವಣಿಗೆ ಅನ್ನೋದು ನಮ್ಮ ಜೀವನದಲ್ಲಿ ನಡೆಯುವಂಥ ಮಧುರವಾದ ಕ್ಷಣಗಳು ನಮಗೆ ಸಿಗುವಂಥದ್ದಾಗುತ್ತೆ. ಅದನ್ನು ನೀವು ಪಡ್ಕೊಳ್ಬಹುದು ಕೂಡ. ಈ ಪರಿಹಾರ ಮಾಡ್ಕೊಂಡು ನೋಡಿ. ಇದಕ್ಕೆ ನಮಗೆ ಯಾವಾಗಲೂ ಅಷ್ಟೇ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಗುರುವಾರ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಮನೆಯನ್ನೆಲ್ಲ ಶುಚಿ ಮಾಡಿ ನೀವು ಲಕ್ಷ್ಮೀ ದೇವಿಗೆ ಯಥಾವತ್ತಾಗಿ ಕೆಂಪು ಹೂಗಳಿಂದ ಪೂಜಿಸಬೇಕಾದ್ರೆ ಆ ತಾಯಿಗೆ ತುಪ್ಪದ ದೀಪ ಹಚ್ಚಿ ಹಾಗೂ ತುಪ್ಪದಿಂದ ಮಾಡಿದಂಥ ಯಾವುದೇ ಒಂದು ನೈವೇದ್ಯವನ್ನು ನೀವು ಹಾಲು ಬೆರೆಸಿ ಮಾಡಿಕೊಂಡ್ರೆ ಕೋರಿಕೆಗಳು ಬೇಗ ನೆರವೇರುವಂಥದ್ದಾಗುತ್ತೆ ಹಾಗೂ ಕಷ್ಟಗಳು ದೂರ ಆಗುತ್ತೆ. ಆ ಲಕ್ಷ್ಮಿ ದೂರ ಹೋಗ್ತಾಳೆ, ಲಕ್ಷ್ಮೀದೇವಿ ಸ್ಥಿರವಾಗಿ ಬಂದು ನೆಲೆಸ್ತಾಳೆ ನಮ್ಮ ಮನೆಯಲ್ಲಿ. ಸ್ನೇಹಿತರೆ, ಯಾವಾಗಲೂ ನೀವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಬೇಕಾದ್ರೆ ತಪ್ಪದೆ ಶ್ರೀಮನ್ನಾರಾಯಣ ಸಮೇತ ಪೂಜೆ ಮಾಡಬೇಕು. ಶ್ರೀಮನ್ನಾರಾಯಣನ ಮಂತ್ರಗಳನ್ನು ನೀವು ಆ ದಿನ ಹೇಳ್ಕೊಳ್ಳಿ. ಆ ಥರ ಹೇಳ್ಕೊಳ್ಳೋದ್ರಿಂದ ಸದಾಕಾಲ ಆ ತಂದೆಯ ಆಶೀರ್ವಾದ ತಪ್ಪದೆ ನಮ್ಮ ಮನೆಯವರ ಮೇಲೆ ಇರುತ್ತೆ.
ಗುರುವಾರ ನೀವು ಈ ಒಂದು ಸಣ್ಣ ಪರಿಹಾರಗಳನ್ನು ಪ್ರತಿ ಗುರುವಾರಗಳ ಸಮಯದಲ್ಲಿ ಮಾಡ್ಕೊಳ್ತಾ ಬನ್ನಿ. ಅಥವಾ ಕೆಲವೊಂದು ಬಾರಿ ನಮಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ ಪೂಜೆ ಎಲ್ಲನೂ ಅಂತ ಹೇಳುವಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪನೇ ದೊಡ್ಡದಾಗಿ ಏನು ತಗೊಳೋದಕ್ಕೆ ಹೋಗಬೇಡಿ. ಹಳದಿ ಬಟ್ಟೆ ಇಲ್ಲ ಅಂದರೆ ಒಂದು ಬಿಳಿ ಬಟ್ಟೆಯನ್ನು ನೀವು ಅರಿಶಿಣದ ನೀರಲ್ಲಿ ಹಾಕಿ ಒಣಗಿಸ್ಕೊಂಡು ಈ ಪರಿಹಾರಕ್ಕೆ ತಗೊಳ್ಬಹುದು. ಹಾಗೆ ಇಲ್ಲಿ ನಮಗೆ ಉದ್ದಿನ ಕಾಳು ನೋಡಿ, ಅದ್ರ ಮೇಲೆ ಕಪ್ಪದು ಒಟ್ಟು ಹಂಗೆ ಇರುತ್ತೆ, ನೀವು ಅದನ್ನು ತೆಗಿಬೇಡಿ. ಆ ಥರ ಇರುವಂಥದ್ದನ್ನೇ ತಗೊಳ್ಳಿ. ಒಂದು ಸ್ವಲ್ಪನೇ, ಒಂದು ಸ್ಪೂನ್ ಆಗೋಷ್ಟು ತಗೊಂಡ್ರೆ ಸಾಕು. ಈ ಉದ್ದಿನ ಕಾಳಿನ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅವರ ಒಂದು ಜೀವಿತಾವಧಿಯಲ್ಲಿ ಬರುವ ಕಷ್ಟಗಳನ್ನು ಎದುರಿಸಿ ಮುಂದೆ ಸಾಗೋದಕ್ಕೆ ಅವ್ರಿಗೆ ಅಷ್ಟು ಧೈರ್ಯ, ಶಕ್ತಿ, ಬಲ ಎಲ್ಲವನ್ನು ಆ ತಂದೆ ಕೊಟ್ಟು ಕಾಪಾಡುವಂಥದ್ದಾಗುತ್ತೆ ಶ್ರೀಮನ್ನಾರಾಯಣ. ಅದಕ್ಕೋಸ್ಕರ ನೀವು ಒಂದು ಸ್ಪೂನ್ ಆಗುವಷ್ಟು ಇದನ್ನು ತಗೊಳ್ಳಿ. ಹಾಗೆ ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು, ನಿಮ್ಮ ಮನೆಯಲ್ಲಿ ನೀವೇನಾದರೂ ಲಕ್ಷ್ಮೀ ದೇವಿಗೆ ಅಥವಾ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದಾಗ ಅರ್ಚನೆ ಮಾಡಿದಂಥ ಕುಂಕುಮ ಏನಾದರೂ ಇದ್ದರೆ ನೀವು ಅದನ್ನು ಸ್ವಲ್ಪ ತಗೊಳ್ಳಿ. ಅಥವಾ ಕುಂಕುಮ ಇಲ್ಲ ಅಂದರೆ, ಅರ್ಚನೆ ಮಾಡಿರುವಂಥ ಕುಂಕುಮ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ದೇವರ ಮನೆಯಲ್ಲೇ ಇರುವಂಥ ಒಂದು ಕುಂಕುಮವನ್ನು ತಗೊಂಡಿದ್ದೆ ಈ ಪರಿಹಾರಕ್ಕೆ ನೀವು ಮಾಡ್ಕೊಳ್ಳಿ. ಅಂದರೆ ಅದರಲ್ಲಿ ಹಾಕಬೇಕಾಗುತ್ತೆ. ಒಂದು ಸ್ವಲ್ಪ ಒಂದು ಸ್ಪೂನು ನೀವು ಉದ್ದಿನ ಕಾಳನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಕುಂಕುಮವನ್ನು ಹಾಕಿ ಇದನ್ನು ನೀವು ಇಷ್ಟೇ ಗಂಟನ್ನು ಕಟ್ಟಬೇಕು. ಇದನ್ನು ಕಟ್ಟಿಬಿಟ್ಟು ಲಕ್ಷ್ಮೀದೇವಿ ಪಾದದ ಮುಂದೆ ಇಟ್ಟುಬಿಟ್ಟು ಹೇಳ್ಕೊಳ್ಬೇಕಾಗುತ್ತೆ, ನಾವಿರುವಂಥ ಒಂದು ನಮ್ಮ ಸ್ಥಿತಿ ವ್ಯಥೆಗಿಂತ ಇನ್ನಷ್ಟು ಉತ್ತಮವಾಗಿ ನಾವು ಬೆಳಿಬೇಕು, ನಮ್ಮ ಜೀವನದಲ್ಲಿ ಬರುವ ಕಷ್ಟಗಳನ್ನು ನಾವು ಮೆಟ್ಟಿ ಮುಂದೆ ಸಾಗೋದಕ್ಕೆ ನಿನ್ನ ಆಶೀರ್ವಾದ ಬೇಕು ತಾಯಿ ಅಂತಂದ್ಬಿಟ್ಟು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಮಾಡ್ಕೊಳ್ಬಹುದು. ಹಾಗೆ ವಿದ್ಯಾ ಬುದ್ಧಿ ಹಚ್ಚೋದಕ್ಕೆ ಮಕ್ಕಳಿಗೆ ಅಂತ ನೀವು ಮಾಡ್ಕೊಳ್ಬಹುದು. ಹಾಗೆ ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು, ಆರೋಗ್ಯ ಸಮಸ್ಯೆಗಳು ತುಂಬ ಇದೆ, ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ದೀವಿ, ಅಥವಾ ಮನೆಯಲ್ಲಿ ಒಂದು ಸ ನಾಲ್ಕಾರು ಜನ ಸದಸ್ಯರಿದ್ದರೂ ಕೂಡ ಅವರ ಯೋಚನೆಗಳು ಬೇರೆ ಬೇರೆ ರೀತಿಯಲ್ಲಿದ್ದು ಒಂದೇ ಕಡೆ ಕೂತ್ಕೊಂಡು ತಿನ್ನೋದು, ಮಾತಾಡೋದು, ಸಂತೋಷವನ್ನು ಹಂಚ್ಕೊಳ್ಳೋದು ಏನೂ ಇರೋದಿಲ್ಲ. ಸುಮ್ಮನೆ ಆ ಮನೆಯಲ್ಲಿ ಇದ್ದೀವಿ ಅಂತ ಹೇಳ್ತಾರೆ ನೋಡಿ. ಆ ಥರ ಇರುವಂಥವರು ಕೂಡ ಆ ಮನೆಯ ಗೃಹಿಣಿ ಇದನ್ನು ಮಾಡಿಕೊಂಡಾಗ ಎಲ್ಲರೂ ಕೂಡ ಒಗ್ಗಟ್ಟಿನ ಜೀವನ, ಪ್ರೀತಿಯಿಂದ ಇರುವಂಥ ಎಲ್ಲ ಸಾಧ್ಯತೆಗಳು ಕೂಡ ಆಗುತ್ತೆ. ಹಾಗೂ ವ್ಯಾಪಾರದ ಸ್ಥಳದಲ್ಲಿ ಏನಾದರೂ ಇದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ವ್ಯಾಪಾರ ಆಗುವಂಥದ್ದಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಗುರುವಾರ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಯಥಾವತ್ತಾಗಿ ಬೆಳಗ್ಗೆ ಮನೆಯನ್ನೆಲ್ಲ ಶುಚಿ ಮಾಡಿ ಮಾಡಿಕೊಂಡು ನೀವು ಸಂಧ್ಯಾಕಾಲದಲ್ಲಿ ನಿಮ್ಮ ಹೊಸ್ತಿಲ ಬಳಿ ಸ್ವಲ್ಪ ಜೀರಿಗೆಯನ್ನು ನೆನೆಸ್ಬಿಟ್ಟಿದ್ದೆ, ಆ ನೀರನ್ನು ಪ್ರೋಕ್ಷಣೆಯಾಗಿ ಹಾಕಿ ಸ್ವಲ್ಪ ಸ್ವಲ್ಪ ಗುರುವಾರ ಶುಕ್ರವಾರ ದಿನಗಳಲ್ಲಿ ಮರೆಯದೆ ಈ ಸಣ್ಣ ಕೆಲಸವನ್ನು ಮಾಡಿಕೊಂಡು ಅದಾದ ಮೇಲೆ ನೀವು ಎಲ್ಲ ಪೂಜೆ ದೀಪ ಎಲ್ಲ ಹಚ್ಚಿದ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇಪ್ಪತ್ನಾಲ್ಕು ಗಂಟೆ ಲಕ್ಷ್ಮೀದೇವಿಯ ಫೋಟೋ ಮುಂದೆ ಇರಲಿ. ಆಮೇಲೆ ಅದನ್ನು ತೆಗೆದುಬಿಟ್ಟಿದ್ದು ನೀವು ನಿಮ್ಮ ಬೀರುವನಲ್ಲಿ ಇಡಬಹುದು. ಇನ್ನು ವ್ಯಾಪಾರದ ಸ್ಥಳದಲ್ಲಿ ಮಾಡ್ತಾಯಿದ್ದೀವಿ ಅಂತ ಹೇಳುವಂಥವರಾದರೆ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇದನ್ನು ಇಟ್ಕೊಳ್ಳಿ. ಇಟ್ಕೊಂಡು ಅಥವಾ ಇನ್ನೂ ಹೇಳಿದೆ ಸಂಬಂಧಗಳು ಸರಿಯಾಗಿಲ್ಲ ಅಂತ ಹೇಳುವಂಥವರಾದರೆ ತಪ್ಪದೆ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಸಾಕಷ್ಟು ಜನ ನಾವು ಪ್ರೀತಿಸ್ತಾ ಇದ್ದೀವಿ, ಅವ್ರು ನಮಗೆ ಸಿಗಬೇಕು ಅಂತ ಎಷ್ಟೋ ಜನ ಕಮೆಂಟ್ ಮಾಡ್ತೀರಾ. ಅವರೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಇದು ಕೈ ಹಿಡಿಯುತ್ತೆ ಅಂತ ಹೇಳ್ತೀನಿ. ಹಾಗೆ ಇದನ್ನು ನೀವು ಮಾಡ್ಕೊಂಡಾದಮೇಲೆ ಎಷ್ಟು ದಿನ ಇಟ್ಕೊಳ್ಬೇಕು ಅಂತ ನಿಮಗೆ ಅನಿಸುತ್ತೆ. ಈ ಪರಿಹಾರವನ್ನು ನೀವು ಕನಿಷ್ಠ ಪಕ್ಷ ಒಂದು ತಿಂಗಳು ನಿಮ್ಮ ಹತ್ರ ಇದ್ದರೆ ಸಾಕಾಗುತ್ತೆ. ಅದಾದ ಮೇಲೆ ಮತ್ತೆ ಯಾವುದೋ ಒಂದು ಗುರುವಾರ ಈ ಥರ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾರು ತುಳಿದೇ ಇರುವ ಗಿಡಗಳ ಹತ್ರ ಇದನ್ನು ಹಾಕಿಬಿಟ್ಟು ಮತ್ತೆ ಯಥಾವತ್ತಾಗಿ ಈ ಪರಿಹಾರನ ಮಾಡಿಕೊಂಡಾಗ ನಿಮ್ಮ ಎಲ್ಲ ಆಸೆಗಳು ನೆರವೇರುವಂಥದ್ದಾಗುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.